ಸೊ ಇಷ್ಟಿದೆ. ಮಿಕ್ಕಿದ ಕೆಲವು ವಿಚಾರಗಳಿದೆ. ಆಮೇಲೆ ನಾನು ಮುಂದಕ್ಕೆ ನಾನು ಈ ವಿಚಾರ, ಯಾಕೆಂದರೆ ಇವತ್ತು ಮೇಜರ್ ಡಿಸಿಷನ್ಸು ಆನ್ ಹೊಸ ಐದು ಕಾರ್ಪೊರೇಷನ್ ನೋಟಿಫಿಕೇಷನ್ನು, ವಾರ್ಡ್ ನೋಟಿಫಿಕೇಷನ್ನ ಮತ್ತು ಖಾತಾದು ಈ ಖಾತಾ ಡ್ರೈವು ಮತ್ತು ಬಿ ಖಾತಾ, ಇದು ಭಾಳ ಪ್ರಮುಖವಾದ ವಿಚಾರ ತಿಳಿಸಿದ್ದೇನೆ. ಇದಲ್ಲದೆ ಒಂದು ಕೆಲವು ವೆಲ್ಫೇರ್ ಸ್ಕೀಮ್ಸ್ ಇದೆ. ಒಂದು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಕೆಲವು ಕಾರ್ಯಕ್ರಮನ ಹಂಚುವಂಥದ್ದು, ತಳ್ಳೋ ಗಾಡಿಗಳು ಕೊಡುವಂಥದ್ದು. ಮೂರು ಸಾವಿರದ ಇಪ್ಪತ್ತೇಳು ಸಾವಿರ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಮೂರು ಸಾವಿರ ಜನ ಮಾತ್ರ, ಮೂರು ಸಾವಿರದ ಏಳ್ನೂರು ಜನ ಮಾತ್ರ ತಳ್ಳುವ ಅಂಗಡಿ ಗಾಡಿಗಳಿಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅಂಥವ್ರಿಗೆಲ್ಲ ಒಂದು ದಿನಾಂಕವನ್ನು ನಿಗದಿ ಮಾಡಿ ಅವ್ರಿಗೆ ಗಾಡಿಗಳನ್ನ ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಅದ್ರ ಬಗ್ಗೆ ಕೂಡ ಇನ್ನೂ ಹೆಚ್ಚಿಗೆ ಪ್ರಚಾರ ಮಾಡ್ತೇವೆ. ಯಾರು ರೋಡಲ್ಲಿ ಟ್ರಾಫಿಕ್ಗೆ ತೊಂದರೆ ಆಗ್ತದೆ, ಜನ ವಾಕರ್ಸ್ಗೆ ತೊಂದರೆ ಆಗ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತೇಳಿ. ಈ ಮಧ್ಯದಲ್ಲಿ ಕೆಲವರಿಗೆ ಗಾಡಿನ, ಕೆಲವು ತಳ್ಳೋ ಗಾಡಿ ತೊಗೊಂಡು ಹೋಗಿ ವಾಪಸ್ಸು ಅವ್ರ ಮನೇಲಿ ಮುಂದೆ ನಿಲ್ಲಿಸ್ಕೊಳ್ಳೋದು ಏನೋ ಮಾಡ್ಕೊಳ್ಳಿ, ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗೋದನ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ವೆಲ್ಫೇರ್ ಸ್ಕೀಮ್ಸ್ನ ನಾವು ತಂದಿದ್ದೇವೆ. ಬೇರೆ ವಿಚಾರ ಇನ್ನೊಂದು ದಿನ ಮಾತಾಡ್ತೀನಿ.
ಸರ್, ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಯಾರು ಹೇಳಿದ್ ನಿಮಗೆ?
ಪಾದಯಾತ್ರೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ.
ನೋಡೋಣ, ಚರ್ಚೆ ಇದೆ. ಇನ್ನು ನಾನು ಹೇಳುದು ನಾಲ್ಕನೇ ತಾರೀಕು ಬರಬೇಕು ಅನ್ನೋದು ಒಂದು ಮಾಹಿತಿ ಇದೆ. ನಾನು ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ. ಇನ್ನು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿಲ್ಲ ನಾನು. ಈಗ ಹೋಗಿ ಸಿ ಎಮ್ ಹತ್ರ ಮಾತಾಡ್ತೀನಿ. ಮಾತಾಡಾದ್ಮೇಲೆ ನಿಮ್ಗೆ.